ಯಸ್ಯಾಂತರ್ನಾದಿಮಧ್ಯಂ ನ ಹಿ ಕರಚರಣಂ ನಾಮ ಗೋತ್ರಂ ನ ಸೂತ್ರಂ ನೋ ಜಾತಿರ್ನೈವ ವರ್ಣೋ ನ ಭವತಿ ಪುರುಷೋ ನಾನ ಪುಂಸೋ ನ ಚ ಸ್ತ್ರೀಃ ನಾಕಾರಂ ನಾವಿಕಾರಂ ನ ಹಿ ಜನಿ ಮರಣಂ ನಾಸ್ತಿ ಪುಣ್ಯಂ ನ ಪಾಪಂ ನೋ ತತ್ವಂ ತತ್ವಮೇಕಂ ಸಹಜ ಸಮರಸಂ ಸದ್ಗುರುಂ ತಂ ನಮಾಮಿ. ಭಕ್ತಾಭೀಷ್ಟ ಪ್ರದಾತಾಯ ಸಚ್ಚಿತ್ ಸುಖ ಸ್ವರೂಪಿಣೆ ಅವಧೂತ ವರೇಣ್ಯಾಯ ವೀರೇಶ ಗುರವೇ ನಮಃ. ಎಲ್ಲ ಗುರುಬಂಧುಗಳಿಗೆ ಶ್ರೀ ಗುರು ಸ್ಮರಣ ಪೂರ್ವಕವಾದಂತಹ ನಮಸ್ಕಾರಗಳು. ಜೊತೆಗೆ ತಾತ ಅವರು ಇನ್ನೊಂದು ಸ್ವಭಾವ ಏನು ಅಂದ್ರೆ, ಅವರು ತುಂಬಾ ಶ್ರಮಜೀವಿಗಳು. ಅವರು ವೇದಾಂತವನ್ನ ಇವರಿಗೆ ಬೋಧ ಮಾಡ್ತಾ ಇದ್ರು, ಯೋಗದ ಕಥೆಗಳನ್ನ, ಯೋಗದ ಸಿದ್ಧಿಯನ್ನ, ಯೋಗದ ಪ್ರಕ್ರಿಯೆಗಳನ್ನ ಜನಗಳಿಗೆ ಕಲಿಸ್ತಾ ಇದ್ರು, ಭಜನೆ ಮಾಡಿಸ್ತಾ ಇದ್ರು. ಆಧ್ಯಾತ್ಮಿಕವಾದಂತ ವಾತಾವರಣವನ್ನಲ್ಲಿ ಆ ಊರಿನಲ್ಲಿ ತಂದ್ರು. ನೂರಾರು ಜನ ಇವರಿಗೆ ಅನುಯಾಯಿಗಳಾದ್ರು. ಇವರಲ್ಲಿ ಇನ್ನೊಂದು ಸ್ವಭಾವ ಏನಿತ್ತು ಅಂದ್ರೆ, ಇವರು ಆಳಾಗಿ ಪ್ರತಿಯೊಬ್ಬ ಶಿಷ್ಯ ಮತ್ತು ಭಕ್ತರ ಜೊತೆಗೆ ಇವರು ಆಳಾಗಿ ದುಡಿಯುವಂಥವ್ರು. ಇವರು ಕೂಡ ಪ್ರತಿದಿನ ಕೆಲಸ ಮಾಡಿ ಊಟ ಮಾಡುವಂಥದ್ದು. ಯಾವತ್ತಿಗೂ ಕೂಡ ಒಂದು ದಿನವೂ ಕೂಡ ಇವರು ಕಾಯಕ ಮಾಡದೆ, ಕಾಯ ಶ್ರಮವಿಲ್ಲದೆ ಊಟ ಮಾಡಿದವರಲ್ಲ. ಹಾಗೆ ಅವರ ಜೊತೆಗೆ ಸೇರ್ಕೊಂಡು ಅಲ್ಲೊಂದು ಮಂಟಪ ಮಾಡ್ತಾರೆ, ಆ ಸಮಾಧಿ ಮಂದಿರ ಮಾಡ್ತಾರೆ, ಭಜನೆ ಮಾಡ್ಲಿಕ್ಕೆ ಅವಕಾಶವಾಗಂತ ಒಂದು ಮನೆಯನ್ನೇ ಇವರು ತಯಾರು ಮಾಡ್ತಾರೆ. ತಾತ ಅವರು ಮಾಳಿಗೆ ಹತ್ತಿದ್ರೆ ಆ ಊರ್ ಜನಕ್ಕೆಲ್ಲ ಇನ್ನು ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ನಮ್ಮೂರಲ್ಲಿ ಮಳೆ ಬರುತ್ತೆ ಅಂತಕ್ಕಂಥದ್ದು ಒಂದು ದೊಡ್ಡ ನಂಬಿಕೆ ಆಗ್ಬಿಡುತ್ತೆ. ತಾತ ಅವರು ಮಠದ ಮಾಳಿಗೆ ಹತ್ತಿದ್ರು ಅಂದ್ರೆ ಇವ್ರು ಮಾಳಿಗೆ ಚ ಚೊಕಟ ಮಾಡ್ಕೊಂಡ್ರು ಅಂತ ಅರ್ಥ. ಮೆಕ್ಕ ಊರಲ್ಲಿ ಕೆರೆ ಕುಂಟೆ ಮಳೆ ಬರುತ್ತೆ ಅಂತ ಹೇಳಿ ಅವರು ತಮ್ಮ ವ್ಯವಸಾಯ ವ್ಯವಸಾಯ ಸಂಬಂಧಿ ಕೆಲಸಗಳನ್ನ ತಾವೇ ಶುರು ಮಾಡ್ಕೊಂತಿದ್ರು. ತಾತ ಅವರು ಸುತ್ತಲಿನ ಪ್ರದೇಶವನ್ನು ತಾವೇ ಸ್ವಚ್ಛ ಮಾಡ್ಕೊಂತ ಇದ್ರು. ಸಗಣಿಯನ್ನ ಕಾಂಪೋಸ್ಟ್ ಗೊಬ್ಬರವನ್ನಾಗಿ ಪರಿವರ್ತನೆ ಮಾಡಿ ಅದನ್ನ ನಲ್ಲ ನಲ್ಲ ಬಂಗಾರ ಅಂತ ತೆಲುಗಿನಲ್ಲಿ ಹೇಳ್ತಾ ಇದ್ರು ಅವರು, ಕರಿ ಚಿನ್ನ ಅಂತ. ಕಾಂಪೋಸ್ಟ್ ಗೊಬ್ಬರ ಮಾಡತಕ್ಕಂಥ ವಿಧಾನವನ್ನ ರೈತರಿಗೆ ಕಲಿಸ್ತಾರ ಅವರು, ತಾತ ಅವರು ಆ ಏರಿಯಾದಲ್ಲಿ. ಒಂದ್ಸಾರಿ ಏನಾಗುತ್ತೆ, ಆ ಗವಿಸಿದ್ಧ ಸ್ವಾಮಿ ಮಠ ಏನ್ ಮಾಡ್ತಾರೆ ಇವರು, ಆಶ್ರಮ ಏನ್ ಮಾಡ್ತಾರಲ್ಲ, ಅದ್ರ ಹೊಸಲಿನ ಕೊರಡು ಕಟ್ಟಿಗೆ ಗೆದ್ಲು ತಿಂದ್ಬಿಟ್ಟಿರುತ್ತೆ. ಅದನ್ನ ಎಲ್ರು ಶಿಷ್ಯರ ಜೊತೆಗೆ ಹೇಳ್ತಾರೆ, ನೋಡಪ್ಪ ಗೆದ್ಲು ತಿಂದ್ಬಿಟ್ಟಿದೆ ಹೊಸಲು, ಹೊಸಲು ಬದಲಾಯಿಸೋಣ ಅಂತ ಹೇಳ್ಬಿಟ್ಟು ಆ ಹೊಸಲನ್ನ ತೆಗೆದು ಅದಕ್ಕೊಂದು ಒಳ್ಳೆ ಕಟ್ಟಿಗೆ ಬೇಕಲ್ಲ, ಆ ಅದಕ್ಕೆ ಚೆನ್ನಾಗಿ ಬಲ್ತಿರ್ತಕ್ಕಂಥ ಒಂದು ಉತ್ತಮವಾದ ಮರದ ಕೊರಡು ಬೇಕು. ಆ ಕೊರಡು ಪಕ್ಕದ ಜಾಜೂರಿನಲ್ಲಿ ಒಂದು ಸಂರಕ್ಷಿತ ಅರಣ್ಯ ಪ್ರದೇಶ ಇದೆ. ಆ ಕಾಡಿಗೆ ಹೋದ್ರು. ಆ ಕಾಡಿಗೆ ಹೋಗಿ ಒಂದ್ ನಾಲ್ಕೈದು ಜನ ಶಿಷ್ಯರನ್ನ ಕರ್ಕೊಂಡು ಒಂದು ಕರಗಸ ಒಂದು ಕೊಡ್ಲಿ ತಗೊಂಡು ಹೋದ್ರು. ಅಲ್ಲಿ ಒಂದು ಆಯ್ಕೆ ಮಾಡಿ ಒಂದು ಒಳ್ಳೆ ಆಯಕಟ್ಟಾದ ಮರವನ್ನ ಕಟ್ ಮಾಡ್ತಾ ಇದ್ರು. ಅಲ್ಲಿ ಫಾರೆಸ್ಟ್ ಗಾರ್ಡ್ ಒಬ್ಬ ಇರ್ತಾನೆ, ಆ ಹಳ್ಳಿಯವನೇ ಒಬ್ಬ ಕಾವಲುಗಾರನ್ ಬಿಟ್ಟಿರ್ತಾರೆ ಅಲ್ಲಿ. ಆ ವನಪಾಲಕ ಕೆಲಸ ಮಾಡ್ತಾ ಇರ್ತಾನೆ. ದೊಡ್ಡಬಯ್ಯನ ಹಟ್ಟಿ ಪುಟ್ಟೊಬಯ್ಯ ಹುಚ್ಚೊಬಯ್ಯ ಅಂತ ಅವನ ಹೆಸರು. ಅವನ್ ಬಂದು ಸಿಕ್ಕಾಪಟ್ಟೆ ಗಲಾಟೆ ಮಾಡಿ ಇವರ ಕರಗಸ ಇವ್ರ ಕೊಡ್ಲಿ ಎಲ್ಲ ಕಿತ್ಕೊಂಡ್ಬಿಟ್ಟು ಇವ್ರ ಮೇಲೆ ನಾನು ಮೇಲಧಿಕಾರಿಗಳಿಗೆ ದೂರು ಕೊಡ್ತೇನೆ ಅಂತ ಹೇಳಿ ದೊಡ್ಡ ಗಲಾಟೆ ಶುರು ಮಾಡ್ಬಿಡ್ತಾರೆ. ಆಗ ತಾತ ಅವರು ಅಲ್ಲಿದ್ದವರು, ಅಪ್ಪ ನೀನ್ ಏನಾರು ಮಾಡು, ಏನ್ ಕೇಸಾರು ಕೊಡು, ಕಂಪ್ಲೇಂಟ್ ಆರು ಕೊಡು, ಏನಾರು ಮಾಡು, ಅಷ್ಟಕ್ ಮುಂಚೆ ಇದೊಂದು ಪ್ರಸಾದ ಒಂಚೂರು ಬಾಯಿಗೆ ಹಾಕೊಳ್ಳಪ್ಪ ಅಂತ ಒಂದ್ ಬೆಲ್ಲದ ಚೂರು ಕೊಡ್ತಾರೆ. ಆ ಬೆಲ್ಲದ ಚೂರನ್ನ ಅವನು ಬಾಯಿಗೆ ಹಾಕಂತಾನೆ. ಹಾಕೊಂಡು ಎರಡೇ ನಿಮಿಷದಲ್ಲಿ ಅವನು ಇಡೀ ಮನಸ್ಸಿನ ಸ್ಥಿತಿಯೇ ಬದಲಾಗ್ಬಿಟ್ಟು ಅವನು ತಾನು ಹಾಕೊಂಡಿರ್ತಕ್ಕಂಥ ಯೂನಿಫಾರ್ಮ್ ಎಲ್ಲ ಬಿಚ್ಚಿಟ್ಬಿಟ್ಟು ಅವನೇ ಹೋಗಿ ಆ ಮರವನ್ನು ಕಡಿದು ಅದನ್ನು ಎಷ್ಟು ಬೇಕೋ ಅಷ್ಟು ಅಳತೆಗೆ ತುಂಡು ಮಾಡಿ ಆ ರೈತರ ಜೊತೆಗೆ ಅವನೇ ತಂದು ಆ ಮಠದ ಮುಂದಕ್ಕೆ ಹಾಕ್ತಾನೆ. ಇವರ ಬೆಳಗುಪ್ಪದಿಂದ ಇವರ ಅಣ್ಣನ ಮಗ ಒಬ್ಬ, ಆ ಅಂದ್ರೆ ಅದೇ ಅವರ ಚಿಕ್ಕಪ್ಪನ ಮಕ್ಕಳಿದ್ರಲ್ಲ ಅವ್ರ ಮಗ ನಾಗರೆಡ್ಡಿ, ಆಮೇಲೆ ರಾಮಸಾಗರದ ವೆಂಕಟರೆಡ್ಡಿ ಅನ್ನೋರು kamasamudra ಕ್ಕೆ ಬರ್ತಾರೆ. ಬಂದು ತಾತ ಅವರ ಅಂತ ದೀಕ್ಷೆ ತಗೊಂಡು ಆ ಅವರು ತಾತ ಅವರು ಶಿಷ್ಯರಾಗ್ತಾರೆ. ಶೆಟ್ಟೂರಿನಲ್ಲಿ ಒಬ್ಬರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ, ವೀರಭದ್ರಪ್ಪ ಅಂತ. ಆಮೇಲೆ ಕಲ್ಯಾಣದುರ್ಗ ತಾಲೂಕಿನ ತಹಸೀಲ್ದಾರ್ ಅವರು, ತಾಲೂಕು ಮ್ಯಾಜಿಸ್ಟ್ರೇಟ್ ಅವರು ಕೂಡ ಇವರಿಂದ ಬಂದು ಶಿವಪಂಚಾಕ್ಷರಿ ಮಂತ್ರದ ದೀಕ್ಷೆಯನ್ನು ತಗೊಂಡು ಇವರಿಗೆ ಶಿಷ್ಯರಾಗ್ತಾರೆ. ಅಲ್ಲಿ ಪಿ ನಾಗೇಶಪ್ಪ ಅಂತ ಒಬ್ರು ಬರ್ತಾರೆ, ಅವರು ಒಬ್ರು ಶಿಷ್ಯರಾಗಿರ್ತಾರೆ. ಒಂದಿನ ಅಲ್ಲಿ ಭಜನೆ ಮಾಡ್ತಾರೆ, ಒಂದ್ ಸಪ್ತಾಹ ಮಾಡ್ತಾರೆ ಅಲ್ಲಿ. ಶಿವಪಂಚಾಕ್ಷರಿ ನಾಮ ಸಪ್ತಾಹನ ಬಹಳ ವಿಜೃಂಭಣೆಯಿಂದ ಇವರೆಲ್ಲ ಸೇರ್ಕೊಂಡು ಮಾಡ್ತಾರೆ. ಮಾಡಿ ಒಂದು ದಿನ ಈ ಪಿ ನಾಗೇಶಪ್ಪ ಅನ್ನೋರ ಅಣ್ಣ ಬಾಲಪ್ಪ ಅಂತ, ಅವರ ಅಕ್ಕ ಪೆದ್ದಕ್ಕ ಅಂತ, ಅವರಿಬ್ರು ಒಂದಿನ ಮಠದಲ್ಲೇ ಮಲ್ಕಂತಾರೆ. ಆ ಗವಿಸಿದ್ಧ ಸ್ವಾಮಿ ಮಠದಲ್ಲೇ ಮಲ್ಕಂತಾರೆ. ಆ ಪಕ್ಕದಲ್ಲಿ ನಾಗೇಶ್ ತಾತ ಅವರು ಅವ್ರು ಸ್ವಲ್ಪ ದೂರದಲ್ಲಿ ಮಲಗಿರ್ತಾರೆ. ಇವರಿಗೆ ಹನ್ನೆರಡು ಗಂಟೆ ಸುಮಾರಿನಲ್ಲಿ ಈ ಬಾಲ ಬಾಲಣ್ಣ ಮತ್ತು ಪೆದ್ದಕ್ಕ ಮತ್ತು ಬಾಲಣ್ಣ ಇಬ್ಬರಿಗೆ ಎಚ್ಚರ ಆಗುತ್ತೆ. ಅವ್ರು ಎದ್ದು ಹೋಗ್ತಾರೆ. ಯಾರೋ ಜೊತೆಗೆ ತಾತ ಅವರು ಮಾತಾಡ್ತಿರ್ತಾರೆ ಹೊರಗೆ. ಅಲ್ಲಿ ಹಚ್ಚಿಟ್ಟಿದ್ದ ದೀಪದ ಬೆಳಕಿನಲ್ಲಿ ನೋಡ್ತಾರೆ ಅವರು. ಆ ಹಣತೆ ಉರಿತಾ ಇರ್ತದೆ ಆ ಸಮಾಧಿ ಪಕ್ಕದಲ್ಲಿ. ಆ ಬೆಳಕಿನಲ್ಲಿ ತಾತ ಅವರು ಎರಡು ಕರಿಯ ಕಪ್ಪು ಬಣ್ಣದ ಆ ಬಹಳ ಎತ್ತರ ದಪ್ಪ ಇರ್ತಕ್ಕಂಥ ಅಕರಾಳ ವಿಕರಾಳವಾಗಿರತಕ್ಕಂಥ ಎರಡು ಮುಖವೇ ಕಾಣಿಸದಂತ ಎರಡು ಆಕೃತಿಗಳು ತಾತ ಅವ್ರ ಜೊತೆ ವಾದ ಮಾಡ್ತಾ ಇರ್ತವೆ.
ತಾತ ಅವ್ರು ಏನೋ ಹೇಳ್ತಾ ಇರ್ತಾರೆ, ಅವೇನೋ ವಾದ ಮಾಡ್ತಿರ್ತಾರೆ. ಇವರು ಆ ಕಂಬದ ಮರೆಯಲ್ಲಿ, ಆ ಗೋಡೆ ಮರೆಯಲ್ಲಿ ನೆರಳಿನಲ್ಲಿ ಹೋಗಿ ತಾತ ಅವ್ರಿಗೆ ಕಾಣ್ದಂಗೆ ಹೋಗಿ ನಿಂತ್ಕೊಂಡು ಅದೇನು ಅಂತ ಆಲಿಸ್ತಾರೆ. ತಾತ ಅವ್ರು ಹೇಳ್ತಿರ್ತಾರೆ, ಆಯ್ತು ಆಯ್ತು ಆಯ್ತು, ನೀವು ಬಂದಿದ್ದೀರಾ, ನೀವು ತಾ ಗವಿಸಿದ ತಾತ ಇಲ್ಲಿ ಇನ್ ಮೇಲೆ ಬರ್ಬೇಡ್ರಿ ಅಂತ ಹೇಳ್ಬಿಟ್ಟಿದಾನೆ, ನೀವು ಈ ಗ್ರಾಮದ ಎಲ್ಲೇ ಒಳಗೆ ಈ ಸುತ್ತಮುತ್ತ ಪ್ರದೇಶದಲ್ಲಿ ಎಲ್ಲೂ ಇರಬಾರ್ದು, ಆಯ್ತು ತೀರಾ ನೀವು ಬಂದಿದ್ರೆ ಇವತ್ ನಿಮ್ಮ ಆಹಾರ ತಗೊಂಡೋಗ್ಬಿಡ್ರಿ, ಇಲ್ಲಿಗೆ ನಿಮ್ದೆಲ್ಲ ಈ ಚೇಷ್ಟೆಗಳೆಲ್ಲ ಮುಗಿಸ್ಕೊಂಡು ಈ ಜಾಗವನ್ನು ಬಿಟ್ಟು ಕ ಹೋಗಿಬಿಡ್ಬೇಕು, ಇದು ತಾತನ ಆಜ್ಞೆ ಅಂತ ಹೇಳ್ತಾರೆ. ಅವೆರಡು ಆಕೃತಿಗಳು ಆ ಆಗ್ಲಿ ಹಾಗೆ ಆಗ್ಲಿ ತಾತ ಅಂತ ಹೇಳಿ ತಲೆಬಾಗಿ ತಾತ ಅವ್ರಿಗೆ ನಮಸ್ಕಾರ ಮಾಡಿ ಹೋಗ್ಬಿಡ್ತವೆ. ಇವ್ರಿಗೆ ಹೆದರಿಕೆ ಆಗ್ಬಿಡುತ್ತದೆ. ಕತ್ತಲು ಬೇರೆ, ಆ ಕತ್ಲು ಅಮಾವಾಸ್ಯೆ ರಾತ್ರಿಗಳು, ಆ ಕತ್ಲಿನಲ್ಲಿ ಎರಡು ಅಕ್ರಾಳ ವಿಕ್ರಾಳ ಆಕೃತಿಗಳು, ತಾತ ಅವ್ರು ಮಾತಾಡಿ ಹಿಂಗೆ ಬಂದು ಇವ್ರು ಮಲ್ಕೊಂಡ್ಬಿಟ್ರು, ಅವೆರಡು ಹೋಗ್ಬಿಟ್ರು, ಇದೇನು ಅಂತ ಗೊತ್ತಾಗಲ್ಲ, ಓಡ್ ಬಂದು ಇವ್ರು ಭಯ ಆಗ್ಬಿಡುತ್ತೆ, ಬಂದ್ ಮಲ್ಕೊಂಡ್ಬಿಡ್ತಾರೆ. ಬೆಳಗ್ಗೆ ಎದ್ದಾಗ kamasamudhra ದ ಗ್ರಾಮದಲ್ಲಿ ಈ ಇಬ್ಬರು ವ್ಯಕ್ತಿಗಳು, ಇವ್ರು ಯಾವ ಸಮಯದಲ್ಲಿ ಅವರು ಆಯ್ತು ಸ್ವಾಮಿ ನಾವು ಹೋಗ್ತೀವಿ ಅಂತ ಕರಿ ಆ ಅಕ್ರಾಳ ವಿಕ್ರಾಳ ಆಕೃತಿಗಳು ಹೋಗ್ಬಿಟ್ವೋ ಅದೇ ಸಮಯಕ್ಕೆ ಇಬ್ರು ಒಂದೇ ದಿನ ತೀರ್ಕೊಂಡು ಹೋದ್ರು. kamasamudhra ದ ಪಕ್ಕದಲ್ಲಿ ಮೋದೂರು ಅಂತ ಒಂದು ಊರಿದೆ. ಆ ಮೋದೂರಿನಲ್ಲಿ ಸತ್ಯಪ್ಪ ಅಂತ ಒಬ್ರು, ಅವ್ರಿಗೊಂದೇನೋ ಒಂದು ವಿಚಿತ್ರವಾದಂತ ಕಾಯಿಲೆ ಬಂದ್ಬಿಡುತ್ತೆ. ಎಲ್ಲೆಲ್ಲಿ ಹೋಗಿ ಗುಣ ಮಾಡ್ಕೊಂಡ್ರು ಆಗಲ್ಲ, ಎಲ್ಲಿ ಚಿಕಿತ್ಸೆ ತಗೊಂಡ್ರು ಆಗಲ್ಲ. ತಾತ ಅವ್ರಿಗೆ ಬಂದು ಶರಣಾಗ ಶರಣಾಗತರಾಗ್ತಾರೆ. ತಾತ ಅವರ ಆಶೀರ್ವಾದ ಮತ್ತು ಅವರ ಸ್ವಲ್ಪ ಗಿಡಮೂಲಿಕೆ ಆಯುರ್ವೇದದ ಔಷಧಿಗಳನ್ನು ಕೂಡ ಹೇಳ್ತಿದ್ರು ಅಂತ ಕಾಣುತ್ತೆ. ಆದ್ರೆ ಅವೆಲ್ಲ ನಿಮಿತ್ತ ಮಾತ್ರದವು. ಅವ್ರು ಕೊಟ್ಟು ಸೊಪ್ಪೆ ಔಷಧ, ಅವ್ರು ಕೊಟ್ಟು ನೀರೇ ಔಷಧ, ಅವ್ರು ಹೇಳಿದ ಪತ್ವೇ ಔಷಧ. ಹಾಗಾಗಿ ಆ ಕಾಯಿಲೆ ಗುಣ ಆಯ್ತು. ಗುಣ ಆದ್ಮೇಲೆ ಅವರು ಅವು ಏಳು ಕಾಲು ಎಕರೆ ಜಮೀನನ್ನ ತಾತ ಅವರ ಹೆಸರಿಗೆ ಬಂದು ಆಶ್ರಮಕ್ಕೆ ಒಂದು ಹಸು ಕರುವಿನ ಸಮೇತ ದಾನ ಕೊಟ್ಟು ಆ ಹೊಲವನ್ನ ತಾತ ಅವರ ಇದಕ್ಕೆ ರಿಜಿಸ್ಟರ್ ಮಾಡಿಕೊಟ್ಬಿಡ್ತಾರೆ. ರಿಜಿಸ್ಟರ್ ಮಾಡಿಕೊಡೋದಲ್ಲದೆ ಸುಮಾರು ಒಂದು ಎಂಟು ಹತ್ತು ವರ್ಷ ಆ ಜಮೀನನ್ನು ಅವರೇ ವ್ಯವಸಾಯ ಮಾಡಿ ಅಲ್ಲಿ ಬಂದಂತ ಉತ್ಪನ್ನ ಕಾಳು ಕಡಿ ಎಲ್ಲವನ್ನ ಕೂಡ ಈ ಆಶ್ರಮಕ್ಕೆ ಒಪ್ಪಿಸ್ತಕ್ಕಂಥ ಒಂದು ಕೆಲಸವನ್ನ ಅವರು ಬಹಳ ಆ ಗೌರವದಿಂದ ಬಹಳ ಭಕ್ತಿಯಿಂದ ಮಾಡ್ತಾರೆ. ಸುಮಾರು ಎಂಟು ಹತ್ತು ವರ್ಷ ಬೇಸಾಯ ಮಾಡಿ ಅವರೇ ಬೇಸಾಯ ಮಾಡೋದು, ಬೇಸಾಯದ ಪ್ರತಿಫಲವನ್ನು ಏನನ್ನೂ ತಗೊಳ್ಳದೆ ಅಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ವಸ್ತುವನ್ನು, ಪ್ರತಿಯೊಂದು ಫಸಲನ್ನು, ಪ್ರತಿಯೊಂದು ಧಾನ್ಯವನ್ನು ಕೂಡ ತಾತ ಅವರ ಮಠಕ್ಕೆ ಒಪ್ಪಿಸ್ತಿರ್ತಾರೆ. ತಾತ ಅವರು ಆಮೇಲೆ ಅದು ಖಾತೆನೂ ಆಗುತ್ತೆ. ಅವರು ತಾತನ ಮಠದ ಹೆಸರಿಗೆ ಇವತ್ತಿಗೂ ಅಲ್ಲ ಜಮೀನು ಅಲ್ಲೇ. ಒಬ್ರು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಇಂಟರ್ಮೀಡಿಯೇಟ್ ಓದಂತ ಪಿ ನಾಗೇಶಪ್ಪ ಅಂತಕ್ಕಂಥವ್ರು, ಅವರಿಗೆ ಹುಡುಕೊಂಡು ಬಂದಿತ್ತಂತ ಒಂದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕೆಲಸ, ಆಮೇಲೆ ಗಾ ರೈಲ್ವೆ ಗಾರ್ಡ್ ಕೆಲಸ, ಎರಡು ಕೆಲಸನೂ ಆರ್ಡರ್ ಒಂದೇ ಸಾರಿ ಬಂತು. ಅವ್ರ ತಾತ ಅವ್ರನ್ನ ಕೇಳಿದ್ರೆ ಯಾವ ಕೆಲಸನೂ ಮಾಡ್ತಾ ಇರ್ಲಿಲ್ಲ. ತಾತ ಅವ್ರು ಭಕ್ತರಾಗಿದ್ರು, ಶಿಷ್ಯರಾಗಿದ್ರು. ಅವ್ರ ತಾತ ಅವ್ರ ಹತ್ರ ಹೋದ್ರು, ತಾತ ಹಿಂಗ್ ಬಂದಿದೆ, ನಾನು ಕೆಲ್ಸಕ್ಕೆ ಹೋಗ್ಬೇಕು, ಹೋಗ್ಲೇಬೇಡ ಅಂತ. ಒಂದ್ ಗೇಣುಡ್ಡ ಹೊಟ್ಟೆ ಸಲಭಕ್ಕಾಗಿ ಕರ್ಮ ಸುತ್ತಿಗಳ ಅಂತ ಕೆಲಸ ಏನ್ ಮಾಡ್ತೀವಿ ಬಿಡತ್ಲಾಗೆ, ಎಲ್ಲ ಬೇಸಾಯ ಮಾಡ್ಕೊಂಡು ನಿನ್ ಹೊಲ ನಿನ್ ಮನೆ ನೋಡ್ಕೊಂಡು ನೀನ್ ಇದ್ಬಿಡ, ಏನು ಹೋಗ್ಬೇಡ, ನೀನು ಓದಿದ್ರೆ ಏನಾಯ್ತು ಅಂದ್ರು. ಅವಾಗ ಇಂಟರ್ಮೀಡಿಯೇಟ್ ಓದಂತವ್ರು ಅವರು ತಾತನ ಮಾತು ಕೇಳಿ ಅವ್ರು ಅಪಾಯಿಂಟ್ಮೆಂಟ್ಗೆ ಹೋಗ್ಲೇ ಇಲ್ಲ. ತಾತನ ಸೇವೆ ಮಾಡ್ಕೊಂಡು ಅವ್ರ ಹೊಲ ನೋಡ್ಕೊಂಡು ಅವ್ರ ಸ್ವಂತ ಹೊಲದಲ್ಲಿ ವ್ಯವಸಾಯ ಮಾಡ್ಕೊಂಡು ಅವ್ರ ಹಂಗೆ ಇದ್ಬಿಟ್ರು. ಇವ್ರ ಶಿಷ್ಯ ವರ್ಗ ಬಹಳ ದೊಡ್ಡದು, ಬಹಳ ಜನದ ಹೆಸರು ಕೊಡ್ತಾರೆ ಅವರು. ಡೀಟೇಲ್ಸ್ ಈಗಲೂ ಕೂಡ ಅವರ ಮಕ್ಕಳು ಮೊಮ್ಮಕ್ಕಳೆಲ್ಲ ಅಲ್ಲಿ ನಡ್ಕೊಂತಾರೆ. ಅವರು ನೋಡಿ, ನಾಗೇಶಪ್ಪನವರು, ಪೆದ್ದಕಜ್ಜಿ, ಕುರಿಯ ತಿಮ್ಮಣ್ಣ, ಕುರಿ ಹೂವಯ್ಯ, ತಳವಾರ ಗುಡ್ಡಯ್ಯ, ಚೆಲುವ ಸಣ್ಣರಾಯಪ್ಪ, ವೆಂಕಟಪ್ಪ, ಹಿಂಗ ಒಂದು ಐವತ್ತಾರು ಜನ ಪಟ್ಟಿನೇ ಕೊಟ್ರು ನನಗೆ. ಅದ್ರ ಪೈಕಿ ಹೊನ್ನೂರಿನ ರುದ್ರಪ್ಪ ಅಂತ, ಹೊನ್ನೂರು ಅಂದ್ರೆ ಪಕ್ಕದಲ್ಲಿ ಒಂದು ಹೊನ್ನೂರು ಅಂತ ಊರಿದೆ. ಆ ಹೊನ್ನೂರಿನ ರುದ್ರಪ್ಪ ಅನ್ನೋರು ಆ ಬಹಳವಾಗಿ ಬಹಳವಾಗಿ ತಾತ ಅವ್ರನ್ನ ಅನುಸರಿಸಿ ತಾತ ಅವರ ಬೋಧೆಯನ್ನ ಅಕ್ಷರಶಃ ಪಾಲಿಸಿ ಸಾಧಿಸಿ ಸಿದ್ಧರಾಗಿ ಅವರು ಅವ್ರನ್ನ ಇನ್ನೂ ಹೆಚ್ಚಿನ ಸಾಧನೆ ಮಾಡೋದಕ್ಕೆ ಭೂಪುರದ ಶಿವರಾಮರೆಡ್ಡಿ ಅನ್ನೋ ಹತ್ರ ಕಳಿಸ್ತಾರೆ. ಭೂಪುರ ಅನ್ನೋದು ಆ ಕಲ್ಯಾಣದುರ್ಗ ತಾಲೂಕಿನಲ್ಲಿ ಬರ್ತಕ್ಕಂಥ ಒಂದು ಹಳ್ಳಿ, ಅಲ್ಲಿ ಕಳಿಸ್ತಾರೆ. ಆ ರುದ್ರಪ್ಪನವರು ಅಲ್ಲಿ ಅಧ್ಯಾತ್ಮ ಸಾಧನೆಯಲ್ಲಿ ಬಹಳ ಮುಂದುವರೆದು ಅವರು ಮತ್ತೆ kamasamudhra ಕ್ಕೆ ಬಂದು ತಾತ ಅವ್ರ ಹತ್ರ ಬಂದು ಅವರ ಆಜ್ಞೆಯಂತೆ challakere ತಾಲೂಕಿನ ಅನೇಕ ಹಳ್ಳಿಗಳಲ್ಲಿ ಅಧ್ಯಾತ್ಮ ಬೋಧ ಮಾಡ್ಕೊಂಡು ಓಡಾಡ್ತಾ ಸಿದ್ ಅವರು ಸದಾನಂದಗಿರಿ ಅಂತ ಹೇಳಿ ಅವ್ರಿಗೊಂದು ಹೆಸರು ಬರ್ತದೆ. ಅವ್ರ ಹೆಸರು ಕೊಟ್ಟು ಅಕ್ಷರಶಃ ಅವರು ಸನ್ಯಾಸಿಗಳ ಆ ಸನ್ಯಾಸಿಗಳಾಗಿ ಆ ಹಳ್ಳಿಗಳಲ್ಲೆಲ್ಲ ತಿರುಗಾಡಿ ಅವ್ರ ಸಮಾಧಿ ಹೊನ್ನೂರಿನಲ್ಲೇ ಸಮಾಧಿ ಹತ್ರ ಆದ್ರು. ತಾತನವ್ರ ಸಮಾಧಿ ನಂತರ ಅವ್ರ ಸಮಾಧಿ ಆಗ್ತಾರೆ ಹೊನ್ನೂರಿನಲ್ಲಿ. ಕಲ್ಯಾಣದುರ್ಗದಲ್ಲಿ ಇನ್ನೊಂದು ವಿಶೇಷ ಏನು ಅಂದ್ರೆ, ಕಲ್ಯಾಣದುರ್ಗ ತಾಲೂಕಿನ ಮಾಡನಾಯಕನಪಲ್ಲಿ ಅಂತ ಒಂದು ಹಳ್ಳಿ, ಮಾಡಮಾಕನಪಲ್ಲಿ ಅಂತ. ಅಲ್ಲಿ ವೆಂಕಟರೆಡ್ಡಿ ಅನ್ನೋರೊಬ್ರು, ಅವ್ರ ತಾತ ಅವ್ರನ್ನ ಬಹಳ ಹೀಯಾಳಿಸಿ ಮಾತಾಡ್ತಾರೆ. ಒಂದ್ಸಾರಿ ಬಂದು ಬಹಳ ಅವಹೇಳನ ಮಾಡ್ತಾರೆ. ತಾತ ಅವ್ರು ಅದನ್ನೆಲ್ಲ ಕೇಳಿ, ಲೇ ನಿನಗೆ ಇಲ್ಲಿ ಬಿಟ್ರೆ ಗತಿ ಇಲ್ಲ ಕಣ, ನೀನ್ ಇಲ್ಲೇ ಇರ್ಬೇಕು, ಇಲ್ಲೇ ಬರ್ತೀಯ, ನೀನ್ ಎಲ್ಲಿ ನೀನ್ ಎಷ್ಟು ಬೈದ್ರು ಕೂಡ ನಾನೇ ನಿನಗೆ ಗತಿ ಕಾಣಿಸ್ಬೇಕು ಅಂತ ತಾತ ಅವ್ರು ಹೇಳ್ತಾರೆ. ಅದು ಹಾಗೆ ಆಗ್ತದೆ. ಅವ್ರು ಬಂದು ತಾತನ ಶಿಷ್ಯರಾಗ್ತಾರೆ. ಒಂದು ಎರಡು ಮೂರು ವರ್ಷ ಸಾಧನೆ ಮಾಡ್ತಾರೆ. ಅವ್ರು ಎಲ್ಲಿ ಈ ನಾಗ kamasamudhra ದಲ್ಲೇ ಸಾಧನೆ ಮಾಡಿ ತಾತ ಅವ್ರ ಜೊತೆಗೆ ಅಂತ್ಯವಾಸಿಗಳಾಗಿ ಅವ್ರ ಜೊತೆಗಿರ್ತಾರೆ. ಅವ್ರ ಸಾಧನೆ ಒಂದು ಘಟ್ಟಕ್ಕೆ ಬಂದಾಗ ತಾತ ಅವರು ಒಂದಿನ ಮಾಡಮಾಕನಪಲ್ಲಿಗೆ ಹೋಗೋಣ, ನಿಮ್ ಮನೆಗೆ ಹೋಗೋಣ ನಡಿ ಅಂತಾರೆ. ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅವ್ರ ಮನೆಗೆ ಹೋದಾಗ ತಾತ ಅವರೇ ಅಲ್ಲಿ ಒಂದು ಅಲ್ಯೂಮಿನಿಯಂ ಪಾತ್ರೆ ತಗೊಂಡು ಅದರಲ್ಲಿ ಕಾಫಿ ಮಾಡ್ತಾರೆ. ಕಾಫಿ ಮಾಡಿ ಚೆನ್ನಾಗಿ ಅದು ಕತ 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 ಕುದೀತಾ ಇರುತ್ತೆ. ಅದನ್ನ ಇಕ್ಕಳದಲ್ಲಿ ಹಿಡ್ಕೊಂಡು ಒಂದ್ ಲೋಟಕ್ಕೆ ಹಾಕಿ ಇದನ್ನ ಕುಡಿ ಅಂತಾರೆ. ನೋಡಿ, ಆ ವೆಂಕಟರೆಡ್ಡಿಯ ಭಕ್ತಿ ಅಂತದ್ದು, ಅವನ ಸಾಧನೆ ಅಂತದ್ದು, ಆತನ ದೃಢ ಅಂತದ್ದು. ಆ ಇಡೀ ಕಾಫಿಯನ್ನು ಒಂದು ದೊಡ್ಡ ಲೋಟಕ್ಕೆ ಹಾಕಿ ಆ ಕುದಿ ಕುದೀತಿರ್ತಕ್ಕಂಥ ಕಾಫಿ ಕೊಟ್ಟಿರ್ತಾರೆ. ಆ ಇಡೀ ಕಾಫಿಯನ್ನ ಅವ್ರ ಬಾಯಲ್ಲಿ ಹಾಕೊಂಡ್ಬಿಡ್ತಾರೆ, ಒಂದೇ ಸಾರಿ ಹಾಕೊಂಡ್ಬಿಡ್ತಾರೆ. ನಾಲ್ಗೆ ಬೆಂದೋಗ್ಬಿಡುತ್ತೆ, ಇಡೀ ನಾಲ್ಗೆ ಪೂರ್ತಿ ಒಂದೇ ಹೊಪ್ಪಳ ಎದ್ದು ಹೋಗೋಷ್ಟು ಬೆಂದೋಗ್ಬಿಡುತ್ತೆ.
ತಾತ ಅವರು ಅವ್ನ ಬಾಯಿ ತೆಗೆಸ್ತಾರೆ. ತೆಗೆಸ್ಬಿಟ್ಟು ಆ ನಾಲಿಗೆ ಮೇಲಿಂದ ಆ ಬೆಂದು ಹೋದ ಒಂದು ಪದರವನ್ನ ಅವ್ರ ಬೆರಳಿನಿಂದ ತೆಗೆದು ಬಿಟ್ಟು, ಇವತ್ತಿನ ನಿನ್ ಕರ್ಮ ಅರಿತ್ಕಣ ತಗಳ ಅಂತ ಹೇಳ್ಬಿಟ್ಟು ಅವ್ರ ನಾಲಿಗೆ ಮೇಲೆ ಬೀಜಾಕ್ಷರವನ್ನ ಬರೀತಾನೆ. ನೋಡಿ, ಗುರುವಿನ ಬೋಧ ಅಂತಕ್ಕಂಥ ಕ್ರಮ ಹೇಗಿರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು ಇಂಥ ಸನ್ನಿವೇಶಗಳಲ್ಲಿ. ತಾತ ಅವರು ಇಷ್ಟೆಲ್ಲ ಬೆಳಕಾದ್ರು, ಪ್ರಸಿದ್ಧರಾದ್ರು, ನೂರಾರು ಜನ ಶಿಷ್ಯರಾದ್ರು, ನೂರಾರು ಜನ ಭಕ್ತರಾದ್ರು. ಪ್ರತಿ ಶಿವರಾತ್ರಿಗೆ ಎತ್ತಿನ ಗಾಡಿಗೆ ಅಲಂಕಾರ ಮಾಡ್ಬಿಟ್ಟು ತಾತ ಅವ್ರನ್ನ ಕೂಡಿಸ್ಬಿಟ್ಟು ಮೆರವಣಿಗೆ ಮಾಡಿ ರಥೋತ್ಸವ ಮಾಡಕ್ ಶುರು ಮಾಡಿದ್ರು ಆ ಊರಿನಲ್ಲಿ. ಅದೊಂದು ಎಂಟತ್ತು ವರ್ಷ ನಡೀತು. ಬಹಳ ವರ್ಷಗಳ ತನಕ ಅದನ್ನ ಮಾಡಿ ಕಡೆಗೆ ಗವಿಸಿದ್ಧ ಸ್ವಾಮಿಗಳು ಒಂದು ದಿನ ಇವ್ರಿಗೆ ಕನಸಿನಲ್ಲಿ ಬಂದು, ನಾಗೇಶ ನಿನ್ ಕೆಲ್ಸ ಆಯ್ತು ಕಣ ಅಂದ್ರು. ಆಗ ಇವರು ಬೆಳಗುಪ್ಪ ಗ್ರಾಮಕ್ಕೆ ಹೋಗ್ತಾರೆ. ಬೆಳಗುಪ್ಪ ಬೆಳಗು ಬೆಳಗುಪ್ಪ ಗ್ರಾಮದಲ್ಲಿ ನಾನು ಸಮಾಧಿ ಆಗ್ತೀನಿ, ನಾನು ಅಲ್ಲಿ ದೇಹ ಬಿಡ್ತೀನಿ, ನನ್ನ ದೇಹವನ್ನ ಬೆಳಗುಪ್ಪ ಗ್ರಾಮದಲ್ಲಿ ಸಮಾಧಿ ಮಾಡ್ಬೇಕು ಅಂತ ಹೇಳಿ ಕೇಳಿದಾಗ ದೊಡ್ಡ ವಿರೋಧ ಪ್ರಾರಂಭ ಆಗುತ್ತೆ. kamasamudhra ದ ಜನ ಎಳ್ಳಷ್ಟು ಇವ್ರನ್ನ ಕಳ್ಸೋದಕ್ಕೆ ಒಂಚೂರು ಒಪ್ಪಿಗೆ ಕೊಡೋದಿಲ್ಲ, ಇವ್ರನ್ನ ಇಲ್ಲೇ ಇಟ್ಕೋಬೇಕು ಅಂತ ಹೇಳಿ ಊರೆಲ್ಲ ಪಂಚಾಯತಿಗಳಾಗ್ತದೆ. ಎರಡು ಮೂರು ದಿನ ಪಂಚಾಯತಿ ಆಗಿ ಕಡೆ ತಾತ ಅವರೇ ಎಲ್ಲಾರನ್ನು ಸಮಾಧಾನ ಮಾಡಿ, ಇಲ್ಲ ನನ್ನ ದೇಹ ಬೆಳಗುಪ್ಪದಲ್ಲೇ ಇಡಬೇಕು, ಆ ರೀತಿ ತಾತನ ಆಜ್ಞೆ ಇದೆ, ಅದು ಅದು ಭಗವತ್ ಸಂಕಲ್ಪ, ನೀವು ಬೇಜಾರು ಮಾಡ್ಕೋಬೇಡ್ರಿ, ಒಂದು ಜಿಂಕೆಯ ರೂಪದಲ್ಲಿ ನಾನು ಸಮಾಧಿಸ್ಥನಾದ್ಮೇಲೆ ನಿಮ್ಮ ಹಳ್ಳಿಯಲ್ಲೇ ಬಂದು ಇರ್ತೇನೆ ನಾನು ಅಂತ ಹೇಳಿ ಸಮಾಧಾನ ಮಾಡಿ ಒಂದು ಎತ್ತಿನ ಗಾಡಿಯಲ್ಲಿ ಅವರು ಆ ಬೆಳಗುಪ್ಪ ಗ್ರಾಮಕ್ಕೆ ಹೋಗ್ತಾರೆ. ನಾನು ಬೆಳಗುಪ್ಪ ಗ್ರಾಮಕ್ಕೆ ಹೋದೆ ಸ್ನೇಹಿತರೆ. ಇಲ್ಲೊಂದು ಸಣ್ಣ ವಿಚಾರವನ್ನ ನಿಮ್ಗೆ ಹೇಳಬೇಕು, ಒಂದು ಸ್ವಾರಸ್ಯಕರವಾದಂತ ವಿಚಾರ. ಬೆಳಗುಪ್ಪದಲ್ಲಿ ತಾತ ಅವ್ರ ಸಮಾಧಿ ಇದೆ. ತಾತ ಅವ್ರ ಸಮಾಧಿ ಪಕ್ಕದಲ್ಲಿ ಎರಿತಾತನ ಸಮಾಧಿ ಇದೆ. ಆ ಎರಿತಾತ ಅನ್ನೋರು, ನಾನು ಚೇಳುಗುರ್ಕೆ ಎರಿತಾತ ಅವ್ರದ್ದು ಒಂದು ಜ್ಞಪ್ತಿ ಸಮಾಧಿ ಇರ್ಬೋದು ಅಂತ ನೋಡಿದೆ. ಅಲ್ಲ, ಅಲ್ಲಿ ಒಂದು ವಿಗ್ರಹನೂ ಇದೆ ಎರಿತಾತ ಅವ್ರದ್ದು. ಚೇಳುಗುರ್ಕೆ ಎರಿತಾತ ಅವರ ವಿಗ್ರಹ ಅಲ್ಲ ಅದು, ಅವರು ಬೇರೆ ವಿಗ್ರಹ. ಅಲ್ಲಿ ನಾನು ಆ ಸಮಾಧಿ ಬಗ್ಗೆ ಅಲ್ಲಿದ್ದಂಥವ್ರನ್ನ, ಪೂಜೆ ಮಾಡ್ತಕ್ಕಂಥವ್ರನ್ನ, ಅಲ್ಲಿ ಆ ಸಂಬಂಧಪಟ್ಟ ಜನಗಳನ್ನ ವಿಚಾರ ಮಾಡಿದಾಗ ನನಗೊಂದು ಕುತೂಹಲಕರವಾದಂತ ಸಂಗತಿ ಗೊತ್ತಾಯ್ತು. ಅದೇನಂದ್ರೆ, ಚೇಳುಗುರ್ಕಿ ಎರಿತಾತನವರ ಕಾಲದ ಸಮಕಾಲೀನರಾಗಿದ್ದವರು ಮೂರು ಜನ ಎರಿತಾತಗಳಿರ್ತಾರೆ. ಆ ಮೂರು ಜನಕ್ಕೂ ಎರಿತಾತ ಅಂತಲೇ ಹೆಸರು. ಒಬ್ರು ಚೇಳುಗುರ್ಕಿಯಲ್ಲಿ ದೇಹ ಬಿಟ್ರು, ಒಬ್ರು ಬೆಳಗುಪ್ಪದಲ್ಲಿ ಸಮಾಧಿಸ್ಥರಾದ್ರು, ಇನ್ನೊಬ್ರು ಎರಿತಾತನ ರಾಂಪುರ ಅಂತ ಪಕ್ಕದಲ್ಲಿ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿ ಒಂದು ಹಳ್ಳಿ ಇದೆ ಅಂತೆ, ಹದಿನೈದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ, ಅದು ಎರಿತಾತನ ರಾಂಪುರ ಅಂತಾನೆ ಹೆಸರು, ಅಲ್ಲಿ ಸಮಾಧಿ ಆಗಿದ್ದಾರೆ ಅಂತ ಹೇಳಿ ಒಂದು ಕುತೂಹಲಕರವಾದಂತ ಸಂಗತಿ ತಿಳಿಯಿತು. ಅಲ್ಲಿ ಆ ಎರಿತಾತನ ಸಮಾಧಿಯ ಪಕ್ಕದಲ್ಲಿ ತಾತ ಅವರ ಸಮಾಧಿ ಮಾಡ್ತಾರೆ, ಅಲ್ಲೊಂದು ವಿಗ್ರಹ ಇರುತ್ತೆ. ಇವರು ನಾಗೇಶ್ ತಾತ ಅವರು ಅಲ್ಲಿ ದೇಹ ಬಿಟ್ರು. ಬಿಟ್ಟಾಗ ಅವರು ಮೆರವಣಿಗೆ ಮಾಡ್ಕೊಂಡು ಇಲ್ಲಿಂದ ತಗೊಂಡವರು. ನಿಮಗೆ ಬೆಳಗುಪ್ಪಕ್ಕೂ ಮತ್ತು ಕಾಮಸಮುದ್ರಕ್ಕೂ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರ ಇದೆ, ಇಪ್ಪ ನಲವತ್ತು ಕಿಲೋಮೀಟರ್ ದೂರ ಇದೆ. ಅಲ್ಲಿ ತನಕ ಎತ್ತಿನ ಗಾಡಿಯಲ್ಲಿ ಮೆರವಣಿಗೆ ತಗೊಂಡು ಹೋಗ್ತಾರೆ, ತಾತ ಅವ್ರ ದೇಹ ತಗೊಂಡು ಹೋಗ್ತಾರೆ. ಹೋಗೋದಕ್ಕೂ ಒಂದು ಒಂದು ದಿನ ಇಡೀ ದಿನ ಹೋಗೋದಕ್ಕೆ ಬೇಕಾಗುತ್ತೆ. ಮಾರನೇ ದಿನ ಅಲ್ಲಿ ಮೆರವಣಿಗೆ ಆಗೋದಕ್ಕೆ ಒಂದ್ ದಿನ ಎಲ್ಲ ಇರುತ್ತೆ, ಸಾಯಂಕಾಲ ತನಕ ಆಗುತ್ತೆ. ಅಲ್ಲೊಂದು ವಿಚಿತ್ರವಾದಂತ ಘಟನೆ ನಡೆಯುತ್ತೆ. ತಾತ ಅವ್ರನ್ನ ಆ ಮೆರವಣಿಗೆಯಲ್ಲಿ ತಗೊಂಡೋಗ್ತಾ ಇರ್ತಾರೆ, ಸಮಾಧಿ ಮಾಡ್ಲಿಕ್ಕೆಲ್ಲ ಸಿದ್ಧ ಮಾಡಿರ್ತಾರೆ. ಶಿರ್ವಾಳದ ಸುಬ್ಬಣ್ಣ ಅಂತ ನಾನು ಹೇಳಿದೆ ನಿಮಗೆ, ಸುಬ್ರಹ್ಮಣ್ಯ ಶರ್ಮಾ ಅಂತ ಒಬ್ಬ ಅಧ್ಯಾತ್ಮ ಸಾಧಕರವರು. ಅವರು ಅವಧೂತರವರು. ಅವರ ಬಗ್ಗೆ ಮುಂದೆ ಮುಂದಿನ ಸಂಚಿಕೆಯಲ್ಲಿ ನಾನು ಹೇಳ್ತೇನೆ. ಅವರು ಬೆಳಗೂರು, ಅವರು ಬೆಳಗುಪ್ಪಕ್ಕೆ ಬಂದ್ರು. ಅವರು ಶಿರ್ವಾಳ ಅಥವಾ ಓಳಾಪುರ ಅನ್ನೋದು ಈ kamasamudhra ದ ಪಕ್ಕದಲ್ಲಿರ್ತಕ್ಕಂಥ ಒಂದು ಹಳ್ಳಿ. ಅಲ್ಲಿ ಅವರು ಸಾಧನೆ ಮಾಡ್ಕೊಂಡಿದ್ರು. ಅವರು ಸಿದ್ಧರಾಗಿದ್ರು, ಅವರು ಕೂಡ ಸಿದ್ಧ ಪುರುಷರೇ ಸರಿ. ಅವ್ರು ಬಂದಾಗ ತಾತ ಅವ್ರ ದೇಹ ಬಿಟ್ಟದ್ದು ಅವ್ರಿಗೆ ತಡವಾಗಿ ವಿಷಯ ಗೊತ್ತಾಯ್ತು. ಅವರು ಬಿಟ್ಟದ್ ಬಿಟ್ಟಂಗೆ ಸೀದಾ ತಾತ ಅವರು ಅಂತ ಅಂತಿಮ ದರ್ಶನ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಅವರು ಈ ಬೆಳಗುಪ್ಪ ಗ್ರಾಮಕ್ಕೆ ಬಂದ್ರು. ಬೆಳಗುಪ್ಪ ಗ್ರಾಮಕ್ಕೆ ಬರೋ ಅಷ್ಟೊತ್ತಿಗೆ ಆಗ್ಲೇ ಸೊ ಸಾಯಂಕಾಲದ ಸಮಯ, ನಾಲ್ಕೈದು ಗಂಟೆ ಸಮಯ. ತಾತ ಅವ್ರ ಮೆರವಣಿಗೆ ಎಲ್ಲ ಆಗಿತ್ತು. ಅಷ್ಟೊತ್ತಿಗೆ ತಾತ ಅವ್ರ ದೇಹ ಬಿಟ್ಟು ಎರಡು ದಿನ ಆಗೋಗ್ಬಿಟ್ಟಿತ್ತು. ಇವರು ಬಡ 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 ಬಂದ್ರು. ಬಂದು ಅವರ ಗಾಡಿಯಿಂದ ತಾತ ಅವ್ರ ಶರೀರವನ್ನು ಇಳಿಸಿ ಇನ್ನೇನು ಸಮಾಧಿ ಗುಂಡಿ ಒಳಗೆ ಇಳಿಸ್ಬೇಕು. ಆ ಟೈಮ್ನಲ್ಲಿ ಇವ್ರು ಬಂದು ಜನಗಳನ್ನ ಆ ಕಡೆ ಈ ಕಡೆ ತಳ್ಳಿ ತಾತ ಅವ್ರನ್ನ ನಮಸ್ಕಾರ ಮಾಡ್ಬೇಕು, ಅವ್ರ ದರ್ಶನ ಮಾಡಿ ಅಂತ. ಅಲ್ಲಿದ್ದವ್ರಿಗೆ ಸುಬ್ಬಣ್ಣ ಅವ್ರ ಪರಿಚಯನೂ ಇತ್ತು, ಜನ ದಾರಿ ಮಾಡಿಕೊಟ್ರು. ಅವ್ರು ಹೋಗಿ ತಾತ ಅವ್ರನ್ನ ಆ ಶರೀರವನ್ನ ನೋಡೋದು ಹಿಂಗ್ ಬಗ್ಗಿ ನಮಸ್ಕಾರ ಮಾಡಕ್ ಬಗ್ಗಿದಾಗ ತಾತ ಅವರು ತಲೆ ಎತ್ತಿ ಕಣ್ಣು ಬಿಟ್ಟು ತೀಕ್ಷ್ಣ ದೃಷ್ಟಿಯಿಂದ ಸುಬ್ಬಣ್ಣನವರ ಕಣ್ಣುಗಳನ್ನ ನೋಡಿ, ಅವ್ರ ಮುಖವನ್ನ ನೋಡಿ ಕಣ್ಣು ಮುಚ್ಕೊಂಡ್ರು. ಇದು ಪಕ್ಕದಲ್ಲಿದ್ದವರು ಅನೇಕರು, ನೂರಾರು ಜನ ನೋಡಿದ್ರು ಈ ಘಟನೆಯನ್ನು. ಆ ನೋಡಿದ ನೋಟದಲ್ಲಿ ತಾತ ಅವ್ರ ಕಣ್ಣುಗಳಿಂದ ಎರಡು ಬೆಳಕಿನ ಸೆಲೆ, ಎರಡು ಬೆಳಕಿನ ಪ್ರವಾಹ ಹೋಗಿ ಈ ಸುಬ್ಬಣ್ಣನವರ ಕಣ್ಣಿನೊಳಗೆ ತೂರಿದಂತ, ಅವರ ಶರೀರದಲ್ಲಿ ತೂರಿದಂತ ಅನುಭವ ಆಯ್ತು. ಆಗ ಸುಬ್ಬಣ್ಣನವರಿಗೆ ಒಂದು ವಿಚಿತ್ರವಾದಂತ ಆ ಅನುಭವ ಆಗಿ ತಕ್ಷಣ ಅಲ್ಲೇ ಅವರು ಸುಬ್ಬಣ್ಣ ಅವರು ಆಶಿಕವಿಗಳು, ಜೊತೆಗೆ ಅವರು ಅನೇಕ ತತ್ವಪದಗಳನ್ನು ಬರೆದಾರೆ. ಅಲ್ಲೇ ಆದ ಆದ ತಕ್ಷಣ ಅವರಿಗೆ ದೇಹ ಸ್ಮೃತಿ ಅನ್ನೋದು ಇಲ್ದಂಗಾಗಿ ಅವರು ತಕ್ಷಣ ಅದು ಒಂದು ಪದ್ಯ ಪದ್ಯವನ್ನ ಹಾಡ್ತಾರೆ. ಅವ್ರು ಹಾಡಿದ್ರು, ಬೇರೆಯವರು ಅದನ್ನ ಬರ್ಕೊಂಡಿದ್ದಾರೆ. ಅದು ಹಿಂಗಿದೆ ನೋಡಿ, ಒಂದೇ ಒಂದು ಪಲ್ಲವಿ ಹಾಡ್ತೇನೆ. ನಾಗಾರ್ಯ ಗುರು ಕೃಪಾ ಸಾಗರ ಪರಿಪೂರ್ಣ ವೇಗಮೇನನು ಬ್ರೋವರ, ಯೋಗ ಮೂರ್ತಿ ವಿರಾಗಿ ಸುಜನನುರಾಗಿ ವಿಷಯ ತ್ಯಾಗಿ ಚಿನ್ಮಯ ನಾಗಭೂಷಣ ಚರಣ ಯುಗ ಸಂಯೋಗ ಮೊಸಗುವು ಜಾಗಚೇಯಕ ನಾಗಾರ್ ನಾಗಾರ್ಯ ಗುರು ಕೃಪಾ ಸಾಗರ ಪರಿಪೂರ್ಣ ವೇಗಮೇನನು ಬ್ರೋವರ. ಸೊಗಸಾದ ಪದ್ಯ ತೆಲುಗು ಭಾಷೆಯಲ್ಲಿದೆ. ಇದು ಐದು ಚರಣಗಳಲ್ಲಿರುವಂತಹ ಒಂದು ಸೊಗಸಾದ ಪದ್ಯ. ಈ ಬೆಳಗುಪ್ಪ ಗ್ರಾಮದಲ್ಲಿ ತಾತ ಅವರನ್ನ ಎರಿತಾತನ ಸಮಾಧಿ ಪಕ್ಕದಲ್ಲೇ ವಿದ್ಯುಕ್ತವಾಗಿ ಸಮಾಧಿ ಮಾಡಿದ್ರು. ಅದ್ರ ಮೇಲೆ ಒಂದು ವಿಗ್ರಹ ಸ್ಥಾಪನೆ ಮಾಡಿದ್ರು. ಆ ಮೃತ್ತಿಕೆಯನ್ನ, ಅಲ್ಲಿ ಆ ಸಮಾಧಿಯ ಮೃತ್ತಿಕೆಯನ್ನ ತಾತ ಅವರ ಕೆಲವು ವಸ್ತುಗಳೊಂದಿಗೆ ತಂದು ಬೆಳಗುಪ್ಪ ಇದು kamasamudhra ದಲ್ಲಿ ಕೂಡ ಗವಿಸಿದ್ಧ ತಾತನ ಪಕ್ಕದಲ್ಲಿಯೇ ಒಂದು ಸಮಾಧಿಯನ್ನು ಮಾಡಿ ಆ ಸಮಾಧಿಯಲ್ಲಿ ಇಟ್ಟು ಅದಕ್ಕೊಂದು ವೇದಿಕೆ ಮಾಡಿದ್ರು. ಅದನ್ನ ಬೆಳಗುಪ್ಪ ಗ್ರಾಮ ಗ್ರಾಮದಲ್ಲಿರ್ತಕ್ಕಂಥ ಸಮಾಧಿಯನ್ನ ಆ ಅಲ್ಲಿ ತಾತ ಅವರ ವಿಗ್ರಹ ಮಾಡಿದ್ದಾರೆ. ಅಲ್ಲಿ ಕುಂಬಾರ ತಿಪ್ಪುಗೊಂಡನಹಳ್ಳಿ ತಪ್ಪಗೊಂಡನಹಳ್ಳಿ ಕುಂಬಾರ ಬಸಮ್ಮ ಆಕೆ ನೋಡ್ಕೊಂತ ಇದ್ರು. ಆಕೆ ಪೂಜೆ ಪುನಸ್ಕಾರ ಮಾಡ್ಕೊಂಡು, ಆಕೆ ಒಳ್ಳೆ ಗುರುಪುತ್ರಿ, ತಾತ ಅವರಿಂದ ಅನುಗ್ರಹವಾಗಿತ್ತು. ಆಕೆ ಅನೇಕ ವರ್ಷಗಳ ಕಾಲ ಅದ್ ಮಾಡಿದ್ರು. ಇತ್ತೀಚೆಗೆ ಆಕೆ ವಯಸ್ಸಾಯ್ತು ಅಂತ ಹೇಳ್ಬಿಟ್ಟು ಬೇರೆಯವ್ರಿಗೆ ಏನೋ ಕೊಟ್ಟಿದಾರಂತೆ. ತಾತ ಅವರು ವಂಶಿಕರು ಅಲ್ಲಿದ್ದಾರೆ ಬೆಳಗುಪ್ಪದಲ್ಲಿ. ನಾನು ಈ ತಾತ ಅವರ ಮಾಹಿತಿಯನ್ನ ಆ ತಗೊಳಕ್ಕಾಗಿ ನಾನು ಅಲ್ಲಿ ಕ್ಷೇತ್ರ ಕಾರ್ಯ ಮಾಡುವಾಗ ಪ್ರಭಾಕರ್ ರೆಡ್ಡಿ ಅಂತ ಹೇಳಿ ತಾತ ಅವ್ರಿಗೆ ಮೊಮ್ಮಗನೋ ಮರುಮಗನೋ ಆಗ್ಬೇಕು, ಅವ್ರು ಮೊಮ್ಮಗ ಅಂತ ಕಾಣುತ್ತೆ. ಅವರ ಸಂದರ್ಶನವನ್ನು ಕೂಡ ಮಾಡಿದೆ. ಅವರು ಕೂಡ ನಾನು ಹೇಳಿದ ಮೇಲೆ ಅನೇಕ ಸಂಗತಿಗಳು ಅವ್ರಿಗೆ ಗೊತ್ತಾಯ್ತು. ಅವ್ರಿಗೆ ಪೂರ್ತಿ ಡೀಟೇಲ್ಸ್ ಗೊತ್ತಿರಲಿಲ್ಲ ಅಂತೆ. ಈ ನನಗೆ kamasamudhra ದಲ್ಲಿ ನಾನು ಹುಡುಕಾಡಿ ಎಲ್ಲರನ್ನು ಕೇಳಿ ಆದಷ್ಟು ಮಾಹಿತಿ ಸಂಗ್ರಹ ಮಾಡಿ ಅವ್ರನ್ನ ಕೇಳಿದಾಗ ಅವ್ರು ಬಹಳ ಸಂತೋಷ ಪಟ್ರು. ನನಗೆ ಇಷ್ಟು ವಿಚಾರ ಗೊತ್ತಿರಲಿಲ್ಲ, ನಮ್ಮ ತಾತ ಅವರು ಬಹಳ ದೊಡ್ಡ ಯೋಗಿಗಳು ಅಂತ ಅಷ್ಟು ಗೊತ್ತಿತ್ತು ಸ್ವಾಮಿ, ನಮ್ಗೆ ಗೊತ್ತಿಲ್ಲ ಅಂತ ಹೇಳಿ. ಆದ್ರೂ ಕೂಡ ಅಲ್ಲಿ ಉತ್ಸವ ಆಗ್ಬೇಕಾದ್ರೆ ಈ ಶಿವರಾತ್ರಿಗೆ ಉತ್ಸವ ಮಾಡ್ತಾರೆ. ಅವಾಗೆಲ್ಲ ಇವರು ದಾಸೋಹ ಅದು ಇದಕ್ಕೆಲ್ಲ ಸಹಕಾರ ಮಾಡ್ಕೊಂಡು ಆ ಪ್ರಭಾಕರ್ ರೆಡ್ಡಿ ಅವರು ನಡ್ಕೊಂತ ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಅವ್ರು ಈ ಸಂಗತಿಯನ್ನು ತಿಳಿದ ನಂತರ ಅವರ ಆಸಕ್ತಿ ಜಾಸ್ತಿಯಾಗಿ ಇತ್ತೀಚೆಗೆ ಹೆಚ್ಚು ಹೆಚ್ಚು ಪಾಲ್ಗೊಂಡು ನಾನು ಅವ್ರಿಗೆ ಹೇಳಿದೆ, ಇದನ್ನ ಅಭಿವೃದ್ಧಿ ಮಾಡ್ಬೇಕು, ನೀವು ಜೀರ್ಣೋದ್ಧಾರ ಮಾಡ್ಬೇಕು, ನೀವು ಹೆಚ್ಚು ಜನ ಭಕ್ತರಿದ್ದಾರೆ, ಅವರೆಲ್ಲರ ಸಹಕಾರ ತಗೊಂಡು ಇದನ್ನು ಇನ್ನಷ್ಟು ಬೆಳಕಿಗೆ ತರಬೇಕು ಅಂತ ಅವರ ಪ್ರಯತ್ನದಲ್ಲಿದ್ದಾರೆ. ಸ್ನೇಹಿತರೆ, ಸಾಮಾನ್ಯವಾಗಿ ಸಾವಿರದ ಒಂಬೈನೂರ ಅರವತ್ತರ ಅರವತ್ತರಿಂದ ಅರವತ್ತೈದರ ಮಧ್ಯದಲ್ಲಿ ಇವರು ನಾಗೇಶ್ ತಾತ ಅವರ ದೇಹ ಬಿಟ್ಟರು. ಸರಿಯಾದ ಆ ಸಮಾಧಿಯ ದಿನಾಂಕ ಇಷ್ಟೆಲ್ಲ ಮಾಹಿತಿ ಇದ್ರು ಕೂಡ ಅವರ ಸಮಾಧಿಯ ದಿನಾಂಕ ನನಗೆ ಸಿಗ್ತಾ ಇಲ್ಲ. ಅರವತ್ತರಿಂದ ಅರವತ್ತೈದು ಅಂತ ಹೇಳ್ತಾರೆ, ಯಾರು ಲಿಖಿತ ದಾಖಲೆಗಳನ್ನ ಇಟ್ಕೊಂಡಿಲ್ಲ. ಹಾಗಾಗಿ ತಾತ ಅವ್ರ ದೇಹ ಬಿಡ್ಬೇಕಾದ್ರೆ ಅವ್ರಿಗೊಂದು ಎಪ್ಪತ್ತರಿಂದ ಎಪ್ಪತ್ತೈದು ವರ್ಷ ಆಗಿತ್ತು ವಯಸ್ಸು ಅನ್ನೋದನ್ನ ಅಲ್ಲಿ ಪ್ರ ಇರ್ತಕ್ಕಂಥ ಶಿಷ್ಯರು ಆ ಹೇಳ್ತಾರೆ. ಹೀಗಾಗಿ ತಾತ ಅವರ ಒಂದು ಜಾಗೃತ ಸ್ಥಾನ ಅದು. ಈಗಲೂ ಕೂಡ ಅತ್ಯದ್ಭುತವಾದಂತಹ ಒಂದು ಆಧ್ಯಾತ್ಮಿಕ ತರಂಗಗಳು ಅಲ್ಲಿದ್ದಾವೆ. ಅಲ್ಲಿ ಈಗಲೂ ಕೂಡ ಭಜನೆ ಮಾಡ್ತಾರೆ, ಶಿಷ್ಯಾದಿಗಳಿದ್ದಾರೆ. ಪ್ರತಿ ಶಿವರಾತ್ರಿ ಆದ ನಂತರ ಅವರ ರಥೋತ್ಸವ ಆಗುತ್ತೆ, ಅವರ ಆರಾಧನೆ ಮಾಡ್ತಾರೆ. ಆಷಾಢ ಶುದ್ಧ ಚತುರ್ದಶಿ ಅಂದು ಅವರ ಜನ್ಮದಿನ ಉತ್ಸವವನ್ನು ಮಾಡ್ತಾರೆ.